Hi friends, welcome back to my channel Be Happy. ಇವತ್ತು ನಾನು ಒಂದು ತುಂಬಾ ಹೆಲ್ದಿ ಆಗಿರುವಂತಹ ಒಂದು ಸ್ನ್ಯಾಕ್ ಐಟಮ್ ಮಾಡೋದನ್ನು ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ನೀವು ಆಲ್ರೆಡಿ ನೋಡ್ತಾ ಇದ್ದೀರಾ, ಈಗ ನಿಮ್ಮ ಮುಂದೆ ಕಾಣ್ತಾ ಇರೋದು ತುಂಬ ಜನಕ್ಕೆ ಪರಿಚಯ ಇರುತ್ತೆ, ಇನ್ನು ಕೆಲವ್ರಿಗೆ ಪರಿಚಯ ಇರಲಿಲ್ಲ ಅಂತ ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಇದನ್ನು ಲೋಟಸ್ ಸೀಡ್ ಅಂತ ಹೇಳ್ತಾರೆ, ಕಮಲದ ಬೀಜಗಳಿಂದ ಮಾಡಿರುವಂಥದ್ದು. ಫೇಮಸ್ ಆಗಿ ಇದನ್ನು ಮಖಾನ ಅಂತ ಹೇಳ್ಬಿಟ್ಟು ಕರೀತಾರೆ. ನೀವು ಯಾವುದೇ ಸ್ಟೋರಲ್ಲಿ ಹೋಗಿ ಮಖಾನ ಅಂತ ಕೇಳಿದ್ರು ನಿಮ್ಗೆ ಸಿಗುತ್ತೆ. ಸ್ವಲ್ಪ ಕಾಸ್ಟ್ಲಿ, ಬಟ್ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಇದು ತುಂಬಾ ಲೋ ಕೊಲೆಸ್ಟ್ರಾಲ್ ಇರುವಂತಹ ಒಂದು ಸ್ನ್ಯಾಕ್ ಐಟಮ್. ಇದು ನೀವು ಸ್ನ್ಯಾಕ್ ಆಗಾದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಮೇನ್ ಡಿಶಲ್ಲಿ ಕೂಡ ಯೂಸ್ ಮಾಡ್ಬೋದು. ಇದರ ರೆಸಿಪೀಸ್ನ ನಾನು ಇನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೀವು ಒಂದೊಂದೇ ನೋಡ್ಕೋಬೋದು. ಇವತ್ತು ಒಂದು ಸ್ನ್ಯಾಕ್ ರೆಸಿಪಿ ಮಾಡ್ತಾ ಇದ್ದೀನಿ. ನಾ ಹೇಳ್ದ ಹಾಗೆ ಇದು ತುಂಬಾ ಲೋ ಕೊಲೆಸ್ಟ್ರಾಲ್ ಇರುವಂತಹ ಒಂದು ಫುಡ್ ಥಿಂಗ್. ಇದನ್ನು ನಾವು ಸೇವನೆ ಮಾಡೋದ್ರಿಂದ ಯಾರೆಲ್ಲ ವೆಯ್ಟ್ ರೆಡ್ಯೂಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ ನೀವು, ಅವ್ರಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಇದು. ಹಾಗೆಯೇ ಇದರಿಂದ ಸ್ವಲ್ಪ ಹಾರ್ಟ್ಗೆ ಅನುಕೂಲ ಅಂತ ಹೇಳ್ತಾರೆ. ಹಾಗೆಯೇ ಇದು ತುಂಬಾ ಫೈಬರ್ ಆಗಿರೋದ್ರಿಂದ ಡೈಜೆಷನ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಫೈಬರ್ ಕಂಟೆಂಟ್ ಜಾಸ್ತಿ ಇದೆ ಇದರಲ್ಲಿ, ತುಂಬಾ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಬ್ಲಡ್ ಶುಗರ್ ಲೆವೆಲ್ನ ನಾರ್ಮಲ್ ಆಗಿಡೋದಕ್ಕೆ ಇದು ಹೆಲ್ಪ್ಫುಲ್ ಆಗಿದೆ. ಇದರೊಳಗೆ ಕೆಲವೊಂದು ಆ್ಯಂಟಿ ಏಜಿಂಗ್ ಅಂಶ ಕೂಡ ಇದೆ ಅಂತ ಹೇಳ್ತಾರೆ. ಸೊ ನಾನು ಸರ್ಚ್ ಮಾಡಿರೋ ಪ್ರಕಾರ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಬಟ್ ತುಂಬ ಓವರ್ ಕನ್ಸೆಪ್ಷನ್ ಆದಾಗ ಮಾತ್ರ ಸ್ವಲ್ಪ ಏನಾದರೂ ಒಂದು ಸ್ವಲ್ಪ ಹೊಟ್ಟೆ ನೋವು ಆ ಥರ ಅನಿಸ್ಬೋದು. ಬಟ್ ಪ್ರೆಗ್ನೆಂಟ್ ಆಗಿರೋರಂಥವ್ರು ಆ ಟೈಮಲ್ಲಿ ಇದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ಇಷ್ಟೊಂದೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇರೋ ಅಂತಹ ಈ ಮಖಾನ ಅಥವಾ ಲೋಟಸ್ ಸೀಡ್ಸ್ನ ಯೂಸ್ ಮಾಡಿಕೊಂಡು ಇವಾಗ ನಾವೊಂದು ಸೂಪರ್ ಆಗಿರುವಂಥ ತುಂಬ ಈಸಿ ಆಗಿರುವಂಥ ಸ್ನ್ಯಾಕ್ ರೆಸಿಪಿ ಮಾಡೋಣ. ಆದರೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋವಂಥ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದನ್ನು ಮೊದಲಿಗೆ ಲೋ ಫ್ಲೇಮಲ್ಲಿ ಸ್ವಲ್ಪ ಹುರ್ಕೋಬೇಕು. ತುಂಬಾ ಲೈಟ್ ವೆಯ್ಟ್ ಆಗಿರುತ್ತೆ ಇದು, ಹೆಚ್ಚಿಗೆ ಟೈಮ್ ಏನು ತಗೊಳ್ಳೋದಿಲ್ಲ. ಈ ಕಡಲೆ ಪುಡಿ ತಿಂತೀವಲ್ವಾ, ಆ ತರಹ ಇದನ್ನು ಕೂಡ ಓಡಾಡಿಕೊಂಡು ಟೀ ಜೊತೆ ಆರಾಮಾಗಿ ತಿನ್ಬೋದು. ಒಂದು ಸ್ವಲ್ಪ ಕೆಂಪಾಗೋ ಥರ ಒಂಚೂರು ಫ್ರೈ ಆಗಲಿ. ಹಾಗೇನೆ ಕೂಡ ತಿನ್ಬೋದು, ಬಟ್ ಒಂಚೂರು ನಾರ್ ನಾರ್ ಥರ ಅನಿಸುತ್ತೆ. ಫ್ರೈ ಮಾಡಿದ್ರೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದೊಂದು ಸ್ವಲ್ಪ ಹುರ್ಕೊಂಡಿದ್ದಾಗಿದೆ. ಈಗ ಇದನ್ನು ಒಂದು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತೀನಿ.
ಅದನ್ನು ಫ್ರೈ ಮಾಡ್ಕೊಂಡ್ವಲ್ವಾ, ಅದೇ ಪಾತ್ರೆಗೆ ಇವಾಗ 1 ಸ್ಪೂನಷ್ಟು ಎಣ್ಣೆನ ಸೇರಿಸ್ತೀನಿ. ಜಸ್ಟ್ 1 ಸ್ಪೂನ್, ಸುಮ್ಮನೆ ಸ್ವಲ್ಪ ಸಾಕು. ಅದಕ್ಕೆ ಇವಾಗ ಒಂದು ಅರ್ಧ ಸ್ಪೂನಷ್ಟು ಹಸಿಮೆಣ್ಸಿನ ಪುಡಿ. ಖಾರ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಸೇರಿಸ್ಕೋಬೋದು. ತುಂಬ ಖಾರ ಇದ್ದರೆ ಸ್ನ್ಯಾಕ್ ಅಂತ ಅನ್ಸ್ಕೊಳ್ಳಲ್ಲ, ಚೆನ್ನಾಗಿರಲ್ಲ. ಸ್ವಲ್ಪ ಅರಿಶಿನ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡರ್ ಸೇರಿಸ್ತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಈ ಥರ ಆ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಹುರಿದಿಟ್ಕೊಂಡಿದ್ವಲ್ವ ಮಖಾನ, ಅದನ್ನು ಇವತ್ತಿಗೆ ಸೇರಿಸ್ಕೊಳ್ತೀನಿ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಆಲ್ರೆಡಿ ಮಖಾನ ನಾವು ಫ್ರೈ ಮಾಡಿರೋದ್ರಿಂದ ಜಸ್ಟ್ ಅವುಗಳನ್ನ ಕೋಟ್ ಮಾಡಿದ್ರೆ ಸಾಕು. ನೀಟಾಗಿ ಎಲ್ಲ ಕಡೆಗೂ ಆ ಮಸಾಲೆ ಎಲ್ಲ ಸ್ಪ್ರೆಡ್ ಆಗೋ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಫೈನಲಿ ಸೂಪರ್ ಟೇಸ್ಟಿಯಾಗಿರುವಂತಹ ಈವ್ನಿಂಗ್ ಸ್ನ್ಯಾಕ್ ಕ್ರಿಸ್ಪಿ ಮಖಾನ ರೆಡಿಯಾಗಿದೆ. ಮಾಡೋದು ತುಂಬಾ ಸುಲಭವಾಗಿದೆ, ಏನು ಅಂತ ಇದಿಲ್ಲ. ಇದರಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಅವಾಗವಾಗ ತೊಗೊಂಬಂದು ಮಾಡೋಕ್ಕಾಗಲ್ಲ, ಯಾಕೆಂದರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಇರುತ್ತೆ. ನೀವು ಯಾವಾಗಾದರೂ ಒಂದ್ಸಲಿ ಒಂದು 2 to 3 months ಅಥವಾ 6 ಮಂತ್ಸ್ ಒಂದ್ಸಲಿ ಮಾಡಿ ತೊಗೊಂಬಂದು ಈ ಥರ ಮಾಡ್ಕೋಬೋದು. ಮಕ್ಳಿಗೆ ಕೊಡಿ, ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಮಖಾನ ಹೆಲ್ತ್ ಬೆನಿಫಿಟ್ಸ್ನ ಒಂದ್ಸಲ ಸರ್ಚ್ ಮಾಡ್ಕೊಳ್ಳಿ, ಅದನ್ನು ತೊಗೊಂಬಂದು ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.